ಟ್ಯೂಬ್ ಬರಲ್ಲ.
ಹೋಗ್ಬಿಡೈತಾ?
ಟ್ಯೂಬ್ ರೆಡಿ ಮಾಡಕ್ಕೆ ಬರಲ್ಲ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಏನಂದರೆ ಇವತ್ತು ನಿನ್ನೆ ಒಂದು ಸಖತ್ತು ಲೋಡ್ ಹಾಕಿದ್ದೆ, ಟೈರು ಒಡೆದೋಯ್ತು. ಹೆಂಗೆ ಅಂದರೆ ಒಂದು ಆ್ಯಂಗಲ್ಲು, ಈ ಗಾಡಿಗಳೆಲ್ಲ ಬೈಕೆಲ್ಲ ಲಾರಿಯಿಂದ ಡೌನ್ ಮಾಡ್ತಾರೆ ನೋಡಿ, ಹೊಸ ಬೈಕ್ಗಳು ಇಳಿಸ್ತಾರೆ ನೋಡಿ, ಇದೇನದು ಕಬ್ಬಿಣದ ರ್ಯಾಕ್ ಥರ ಇರ್ತದಲ್ಲ, ಆ ರ್ಯಾಕ್ನ ಕೆಳಗಡೆ ಹಾಕಿದ್ರು. ನಾನು ಅಬ್ಸರ್ವ್ ಮಾಡಿದೆ, ತುಂಬ ಲೋಡ್ ಇತ್ತು ಮತ್ತು ಸ್ವಲ್ಪ ಗುಂಡಿ ಗುದ್ರೆಲ್ಲ ಇತ್ತು. ಮೂವ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ಪೀಡಾಗಿ ಮೂವ್ ಮಾಡಿದೆ. ಆ ಎಡ್ಜಿಂಗಲ್ಲಿ ಸಿಕ್ಕಿ ಟೈರು ಒಡೆದೋಯ್ತು. ನಿಜವಾಗ್ಲೂ ನನಗೆ ಟೈರ್ ಬೆಲೆ ಏನು ಅಂತ ಇವಾಗ ಗೊತ್ತಾತೈತೆ. ನಮ್ಮ ಟೈರ್ ಏನಿಲ್ಲ ಅಂದು 10,000 ರೂಪಾಯಿ. ನನಗೆ ಹೊಟ್ಟೆ ಎಲ್ಲ ಉರಿತೈತೆ. ಸುಮಾರು ನನ್ನ ಫ್ರೆಂಡ್ಗಳನ್ನೆಲ್ಲ ಕೇಳಿದೆ, ಅದು ರೆಡಿ ಆಗಲ್ಲ ರೆಡಿ ಆಗಲ್ಲ ಅಂದರು. ಅದು ಹೊಟ್ಟೆ ಮೇಲೆ ಏಟಾಗೈತೆ, ರೇಡಿಯಲ್ ಟೈರ್ ಬೇರೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ತೊಗೊಂಬಂದಿದ್ದೀನಿ ನೋಡಿ. ಇಲ್ಲಿ ಗ್ಯಾರೇಜ್ ಪಂಚರ್ ಅಂಗಡಿ ಹತ್ರ ಇದ್ದೀನಿ. ರೆಡಿ ಆಗುತ್ತೆ ಅಣ್ಣ, 1,000 ರೂಪಾಯಿ ಆಗುತ್ತೆ, ರೆಡಿ ಮಾಡಿಕೊಡ್ತೀವಿ ಅಂತಂದರು. ಅಣ್ಣ ಇದು ಆಮೇಲೆ ಏರೆಲ್ಲ ಹೊಡೆದ್ಮೇಲೆ ಲೋಡ್ ಗೀಡ್ ಹಾಕಿದಾಗ ಏನಾಗಲ್ವ ಅಂದಿದ್ದಕ್ಕೆ, ಏನಾಗಲ್ಲ, ನಮ್ಮ ಮೇಲೆ ಭರವಸೆ ಇಡಿ ಮಾಡಿಕೊಡ್ತೀವಿ ಅಂತ ಹೇಳವ್ರೆ. ನೋಡೋಣ, ಮಾಡಿಸ್ತಾ ಇದ್ದೀನಿ. ನಾನು ನಿಮಗೆ ಇವಾಗ ತೋರಿಸ್ತೀನಿ ಬನ್ನಿ, ಹೆಂಗಾಗೈತೆ ಏನು ಅಂತ ತೋರಿಸ್ತೀನಿ. ಬಡ ದೋಸ್ತ್ಗೆ ಯಾರೂ 5 ಟನ್ನೆಲ್ಲ ಮೆಟೀರಿಯಲ್ ಹಾಕೋಕ್ಕೆ ಹೋಗ್ಬೇಡ್ರಿ. ಅದರಲ್ಲೂ ಹೊಸ ಟೈರು ಹೊಸ ಗಾಡೀಲಾದರೆ ಒಂದು ರೇಂಜಲ್ಲಿ ಮಾಡ್ಕೊಂಡು ಹೋಗ್ಬೋದು, ಹಳೇದಾದರೆ
2 ಅವರ್ ಹಿಡಿತದ ಅದು ಟೈಮ್, 2ರಿಂದ 2.5 ಅವರು.
ಏನು ಕಣ ಅಷ್ಟೊತ್ತಾ?
ಅದು ಒಳಗಡೆ ಪೂರ್ತಿ ಬಫ್ ಮಾಡಿ ಕ್ಲೀನಾಗಿ ಹಾಂ.
ಹಾಕಿ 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 2 ಅವರ್ ಆಗುತ್ತಂತೆ ಅದು ಹಾಕೋಕ್ಕೆ. ನೀಟಾಗಿ ಬಫ್ ಮಾಡಿ 1,000 ರೂಪಾಯಿ ಅಂತ ಹೇಳವ್ರೆ. ನಾನು ಲಾಸ್ಟ್ ಟೈಮ್ ಬಂದು ಹಾಕ್ಸ್ಕೊಂಡು ಹೋಗಿದ್ದೆ ಇವ್ರ ಹತ್ರ, ಪ್ಯಾಚ್ ಚೆನ್ನಾಗಿ ಹಾಕಿದ್ರು, ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಅನ್ನಿಸ್ತು ನನಗೆ. ಇವಾಗ 10,000 ರೂಪಾಯಿ ಖರ್ಚಾಗೋದ್ಕಿಂತ ಇವಾಗ ಎಮರ್ಜೆನ್ಸಿಗೆ ಅಟ್ಲೀಸ್ಟ್ ಸ್ಟೆಪ್ನಿಗಾದರೂ ಯೂಸ್ ಆಗಲಿ ಅಂತ ಅಷ್ಟೇ. ಕೆಲವರೆಲ್ಲ ಹೇಳಿದ್ರು ಅದು ಆಗೋದೇ ಇಲ್ಲ ಅಂದರು, ಇವ್ರು ಆಗುತ್ತೆ ಅಂತ ಹೇಳಿದ್ರು. ನೋಡಿ ಇಷ್ಟು ಅಗಲ ಓಪನ್ ಆಗೈತೆ ಟೋಟಲು. ಎಷ್ಟು, 4 ಇಂಚ್ ಐತಾ?
3 ಇಂಚ್.
3 ಇಂಚು. ಟ್ಯೂಬ್ ಏನಾಗೈತೋ ಗೊತ್ತಿಲ್ಲ,
ಟ್ಯೂಬ್ ಬರಲ್ಲ.
ಹೋಗ್ಬಿಡೈತಾ?
ಟ್ಯೂಬ್ ರೆಡಿ ಮಾಡಕ್ಕೆ ಬರಲ್ಲ.
ವಾ ಹಾಗೆ ನಿಮ್ಮ ಹತ್ರ ಇದೆಯಾ ಟ್ಯೂಬು?
ಹೊಸ ಟ್ಯೂಬ್ ಬ್ರಾಜ
ಯಾವುದು ಐತೆ? ಏ ಅಣ್ಣ, MRF ಯಾವ್ದಾನ ಇದ್ರೆ ಹಾಕೋಣ.
ಚೆನ್ನಾಗಿದ್ರೆ ನಮ್ಮ ಅಂಗಡಿ ಹತ್ರ ಇನ್ನೊಂದು ದಿವಸ ಬಾ.
MRFಗಿಂತ ಚೆನ್ನಾಗಿ ಬರ್ತೈತೆ, ಹಾಕಿಸ್ಕೊಳ್ಳಿ ಟ್ಯೂಬು. ಟ್ಯೂಬ್ ಚೆನ್ನಾಗಿದ್ರೆ ಇನ್ನೊಂದು ಸತಿ ನಮ್ಮ ಹತ್ರ ಬರ್ರಿ.
ಬ್ರಾಜ ಅಂತನಾ?
ಹಾಂ.
ಎಷ್ಟಾಗುತ್ತೆ ಅದು?
JCB tyre ಬಂದಿದ್ದಾವೆ ಅದು.
ಹಾಂ, 715 ಆಗತ್ತಾ ಟ್ಯೂಬು?
ಎಷ್ಟಾಗುತ್ತೆ?
ಹಾಂ, 900 ರೂಪಾಯಿ
715 ಆಗತ್ತೆ. 900.
ಟ್ಯೂಬು ವಿತ್ ಫಿಟ್ಟಿಂಗ್ ಸೇರಿಸಿ. 750 ರೂಪಾಯಿ ಟ್ಯೂಬು, 150 ರೂಪಾಯಿ ನಮ್ಮ ಕೆಲಸ. ಅಲ್ಲಿ ಖಾಲಿ.
ಕಾಲಿಡಿಯಲ್ಲಿ.
ಟ್ಯೂಬ್ ಯಾವುದೋ ಬ್ರಾಸ ಹಾಕ್ತಾರಂತೆ, 705 ರೂಪಾಯಿ ಟ್ಯೂಬ್ ಅಂತೆ, ಲೇಬರ್ ಚಾರ್ಜ್ ಎಲ್ಲ ಸೇರಿ 900 ರೂಪಾಯಿ ಅಂತೆ. ಟೈರ್ ಬಿಚ್ಚೋರು ಹೆಂಗೋ, ಅದಕ್ಕೆ ಬೇರೆ ಟ್ಯೂಬ್ ಹಾಕೋಕ್ಕೆ ಇನ್ನೂ 200 ರೂಪಾಯಿ ಲೇಬರ್ ಚಾರ್ಜ್ ಹಾಕ್ತಾರಂತೆ. ಅದಕ್ಕೆ ನಾನು ಇಲ್ಲಿ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲೊಂದು MRF ಐತೆ, MRF tube ಏನಾದರೂ ಸಿಕ್ಕಿದ್ರೆ ಒಂದು 600 ರೂಪಾಯಿ. ನಮ್ಮ ಹುಡುಗಂಗೆ ಫೋನ್ ಮಾಡಿದೆ, 600 ರೂಪಾಯಿ ಅಷ್ಟೇ ಅಂತಂದ. ಸಿಕ್ಕರೆ ತಗೊಂಡೋಗಿ ಕೊಡ್ತೀನಿ, ಹಾಕ್ಕೊಡ್ತಾರೆ, ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ಬ್ಯಾಕ್ ಸೈಡಲ್ಲಿ MRF ಕಾಣಿಸ್ತೈತಲ್ಲ, ಇಲ್ಲ ಟ್ಯೂಬು ಎಲ್ಲಪ್ಪ ನೋಡೋದು, ಇಲ್ಲಿ ಬೈಕ್ ಬೇರೆ ಎಲ್ಲ ಓಡಾಡೋಕ್ಕೆ. ಸ್ನೇಹಿತರೆ ಇಲ್ಲಿ ಎಲ್ಲೂ ಸಿಗ್ತಾ ಇಲ್ಲ MRF, ಅಲಿತಾ ಇದ್ದೀನಿ. ಆಟೋಮೊಬೈಲಲ್ಲೆಲ್ಲ ಕೇಳ್ಬಿಟ್ಟೆ, ಸಿಗ್ತಾ ಇಲ್ಲ. ಏನು ಮಾಡೋದು ಇವಾಗ, ಗಾಡಿ ಬೇರೆ ಇಲ್ಲ. ಸಿಗುತ್ತೆ ನೆಲಮಂಗ್ಲ ಆ ಕಡೆ ಈ ಕಡೆ ಎಲ್ಲ ಹೋದರೆ. ಸುಮಾರು ಗಾಡಿಗಳು ಬಂದ್ಬಿಡ್ತಾವ ಅವ್ರಿಗೆ, ಲೇಟ್ ಆಗುತ್ತೆ ಅಂದರು. ಸರಿ ಆಯಿತು ಹಾಕಿಟ್ಟಿರಿ ಅಂತ ಹೇಳಿದೆ. ಅವರು ಒಬ್ಬರು ಬಂದು ಟ್ಯೂಬ್ 750 ರೂಪಾಯಿ, ಹಾಕೋಕ್ಕೆ ಒಂದು 200 ರೂಪಾಯಿ ಲೇಬರ್ ಚಾರ್ಜು ಅಂತೇಳಿ, ಟ್ಯೂಬ್ಗೆ 900 ರೂಪಾಯಿ, ಹಾಕಕ್ಕೆ ಒಂದು 1000 ರೂಪಾಯಿ ಅಂತ ಹೇಳ್ಬಿಟ್ರು. ಟೈರ್ಗೂ ಜಾಸ್ತಿ ಆಯಿತು. ಏನಂದರೆ ಅಣ್ಣ ನಾವು ಪರ್ಫೆಕ್ಟಾಗಿ ಮಾಡಿಕೊಡ್ತೀನಿ, ಹಂಗೆ ಹಿಂಗೆ ನನ್ನ ಮೇಲೆ ವಿಶ್ವಾಸ ಇಡಿ, ಗ್ಯಾರಂಟಿ ಕೊಡ್ತೀನಿ, ಹಂಗೆ ಹಿಂಗೆ ಏನೇನೋ ಕತೆ ಹೇಳಿದ್ರು. ಆಯಿತು, ದುಡ್ಡಿನ ಮಕ ಏನು ನೋಡೋದು ಅಂದ್ಬಿಟ್ಟು ದೊಡ್ಡ ಪ್ಯಾಚ್ ಹಾಕ್ಬೇಕಂತೆ ಅದಕ್ಕೆ. ಸಣ್ಣದಾಕಕ್ಕೆ 500 ಆಗುತ್ತಣ್ಣ, ದೊಡ್ಡ ಪ್ಯಾಚ್ ಹಾಕಬೇಕು, ಅದಕ್ಕೆ 1000 ರೂಪಾಯಿ. MRF tube ಏನೋ 600 ರೂಪಾಯಿ ಅಂತೆ. ಇಲ್ಲೆಲ್ಲ ಕೇಳಿದೆ, ಸಿಗಲಿಲ್ಲ. ಅವ್ರ ಹತ್ರ ಚೆನ್ನಾಗೈತಣ್ಣ, MRFಗಿನ್ನ ಚೆನ್ನಾಗೈತೆ ಅಂತ ಹೇಳ್ತಾರೆ. ಇಲ್ಲೇ ಇರೋದಲ್ವ, ಎಲ್ಲೋತಾರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನಣ್ಣ ಹಿಂಗೆ ಮಾಡಿದ್ದೀರಾ ಹಿಂಗಾಯ್ತು ಅಂತ ಈಗ ಕೇಳ್ಬೋದು. ಇರಲಿ, ಎಲ್ಲೆಲ್ಲ ಹೋಗ್ತದೆ, ನಾವು ದುಡ್ಡಿನ ಮಕ್ಕ ನೋಡೋಕ್ಕಾಗಲ್ಲ. ಇವಾಗ ಹೊಸ ಟೈರ್ಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ದುಡ್ಡಿಲ್ಲ ಅಂತಲ್ಲ, ಏನೋ ಒಂಥರ ಎಲ್ಲೋ ದುಡ್ಡು ಅನ್ಯಾಯವಾಗಿ ವೇಸ್ಟ್ ಆಗೋತಾಗಲ್ಲ ಅಂತ ಒಂದು ಫೀಲಿಂಗ್ ಅಷ್ಟೇ. ಮುಂದಿನ ದಿನ ನೋಡೋಣ, ಯಾವುದಾದ್ರೂ ಒಳ್ಳೆ ಹೊಸ ಟೈರ್ ಏನಾದರೂ ತಗೊಳ್ಳೋಣ. ಇವಾಗ ಸದ್ಯಕ್ಕೆ ಅವ್ರು ಹೇಳ್ತಾವ್ರೆ ಹಿಂದಕ್ಕೆ ಹಾಕಕ್ಕೆ ಹೋಗ್ಬೇಡಿ, ಮುಂದಕ್ಕೆ ಹಾಕೊಂಡು ಯೂಸ್ ಮಾಡಿ ಬರುತ್ತೆ ಅಂತ ಹೇಳ್ತಾರೆ. ಮುಂದಕ್ಕೆ ಹಾಕಿ ಎಲ್ಲನ ಹೋಗಿ ಒಡಗಿಡ್ದು ಹೋಗಿ ಸ್ಪೀಡಲ್ಲಿದ್ದಾಗ ಕೈಗೆ ಸಿಗ್ತದ, ಸ್ಟೇರಿಂಗು ಕಂಟ್ರೋಲ್ಗೆ ಸಿಗ್ತದ? ನಾನು ಏನು ಹೇಳಕ್ಕೆ ಹೋಗಲಿಲ್ಲ, ಎಲ್ಗೋ ಒಂದು ಹಾಕ್ಕಂತೀನಿ, ನೀಟಾಗಿ ರೆಡಿ ಮಾಡೋಣ ಅಂತ ಹೇಳಿದ್ದೀನಿ. ನಾನು ಬರೀ ಸ್ಟೆಪ್ನಿಗೆ ಮಾತ್ರ ಯೂಸ್ ಮಾಡ್ತೀನಿ ಅದನ್ನು. ಮುಂದಿನ ದಿನ ಯಾವುದಾದ್ರೂ ನೋಡೋಣ. ಆಮೇಲೆ ತುಂಬ ಲೇಟ್ ಆಗಿಬಿಡುತ್ತಂತೆ ಹಾಕೋಕ್ಕೆ. ಹಾಕಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ರೆಡಿ ಆಗೈತೆ ಏನು ಅಂತ. ಆಗತ್ತೆ ಅಂತ ಅವರೇ ಹೇಳಿದ್ರು, ನಾನು ಆಗಲ್ಲ ಅಂದ್ಕೊಂಡಿದ್ದೆ. ಸುಮ್ಮನೆ ಇವಾಗ 9,500 ರೂಪಾಯಿ ಟೈರ್ ಆಗುತ್ತೆ, ಟೈರು ವಿತ್ ಟ್ಯೂಬು ಅಂತ ಅಷ್ಟೇ. ಇವಾಗ ಒಂದು 2,000 ರೂಪಾಯಿ ಅಂದ್ಕೊಳ್ಳಿ ಖರ್ಚು, ಒಂದು 10,000 ಟೈರು ಅಂದ್ಕೊಳ್ಳಿ. ಇನ್ನು ನಾನು ಅದಕ್ಕೆ 8,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ ಅಷ್ಟೇ. ಟೈರು ಸೌದಿಲ್ಲ, ಒಂದು ಸೈಡಲ್ಲಿ ಆಗಿರೋದಲ್ವಾ, ಅದೊಂದು ನೋಡೋಣ. ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗೋಗ್ಬಿಡ್ಲಿ ಅಲ್ವಾ. ನಮಗೂ ಎಕ್ಸ್ಪೀರಿಯನ್ಸ್ ಆದರೆ ನಾವು 4 ಜನಕ್ಕೆ ಏ ನೋಡಪ್ಪ ನಾವು ಹಿಂಗೆ ಮಾಡಿಸಿದ್ದೋ ಹಿಂಗೆ ಆಗೋಗ್ಬಿಡ್ತದೆ ಅಂತ ಹೇಳ್ಬೋದಲ್ವಾ. ಅದಕ್ಕೆ ಅಂದ್ಬಿಟ್ಟೆ ಮಾಡಿಸ್ತಾ ಇರೋದು. ಆ ಟೈರೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ. ನಾನು ಬಂದ್ಬಿಟ್ಟೆ, ಜಾಸ್ತಿ ಹೊತ್ತು ಕಾಯೋಕ್ಕಾಗಲ್ಲ ಅಲ್ಲಿ ಅಂತ. ಅದು ನಿಮ್ಮ ಕೆಲಸ ಹಿಡಿದ್ರೆ ಬೇರೆ ಯಾವುದು ಮಾಡೋಕ್ಕಾಗಲ್ಲ, ಅದೇ ಮಾಡ್ಬೇಕಣ್ಣ. ಗಾಡಿಗಳೆಲ್ಲ ಇದೆ, ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ, ಆಮೇಲೆ ಮಾಡಿಕೊಡ್ತೀನಿ ಅಂತ ಅಂದ. ಆಯಿತು ಅಂದ್ಬಿಟ್ಟು ಬಂದೆ ನಾನು. 2 ಗಂಟೆ 3 ಗಂಟೆ ಇವಾಗ ಸ್ನೇಹಿತರೆ, 3 ಗಂಟೆ ಇವಾಗ. ನಾನು ಬೆಳಗ್ಗೆ 10 ಗಂಟೆಗೆ ತಗೊಂಡೋಗಿ ಕೊಟ್ಟಿದ್ದು. ಇವಾಗ ಹೋದೆ ಇಸ್ಕೊಂಬರೋಣ ಅಂತ. ಎಲ್ಲ ಅದನ್ನು ಪ್ಯಾಚ್ ಹಾಕಿ ಎಲ್ಲ ಫುಲ್ ಕ್ಲಿಯರ್ ಮಾಡಿ ಏರ್ ಹಿಡಿತಾಯಿದ್ರು. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರು ಅದೇನು ಮಾಡಿದ್ರು ಅಂತಲೇ ಹೇಳಲಿಲ್ಲ. ಔಟ್ಸೈಡಲ್ಲೆಲ್ಲ ಫುಲ್ಲು ಅದೇನೋ ಗಮ್ ಗಿಮ್ಮೆಲ್ಲ ಹಾಕಿ ಅಂಟಾಕೋರೆ, ಒಳಗಡೆ ಎಲ್ಲ ಫುಲ್ ಪ್ಯಾಚ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಟ್ಯೂಬು ಅವ್ರದ್ದೇ ಯಾವುದೋ ಬ್ರಾಜಾ ಅಂತ ಟ್ಯೂಬ್ ಅಂತೆ, ಆ ಟ್ಯೂಬ್ನು ನೋಡಲಿಲ್ಲ ನಾನು. ಅಣ್ಣ ಲೇಟ್ ಆಗುತ್ತೆ, ನೀವು ಆಮೇಲೆ ಬನ್ನಿ ಅಂತ ಕಳಿಸ್ಬಿಟ್ರು. ವೀಡಿಯೋ ಮಾಡ್ತಾ ಇದ್ದಿದ್ದಕ್ಕೆ ಏನೋ ಗೊತ್ತಿಲ್ಲ, ಅವರು ಬಿಸ್ನೆಸ್ ಟ್ರಿಕ್ಸ್ಗಳಿರುತ್ತಲ್ಲ. ನಾನು ಏನಣ್ಣ ಹಾಕಂಟ ಹಾಕಿದ್ರು ಅಂದರೆ, ನಾವೇನೋ ಒಂದು ಮಾಡಿರ್ತೀವಣ್ಣ, ನಿಮಗೇನು ಟೈರ್ ರೆಡಿ ಆಗ್ಬೇಕು ತಾನೇ, ತಗೊಂಡೋಗ್ರಿ ಅಂತಂದರು. ಅದ್ರ ಬಗ್ಗೆ ಅವರು ಬಿಟ್ಕೊಡ್ಲಿಲ್ಲ. ಟೈರ್ ತೋರಿಸ್ತೀನಿ, ಗಾಡಿಗೆ ಹಾಕೊಂಡಿದ್ದೀನಿ, ಹೆಂಗೆ ಫುಲ್ ಕ್ಲಿಯರಾಗಿ ಸೀಲ್ ಆಗೈತೆ ಏನು ಅಂತ ತೋರಿಸ್ತೀನಿ. ಸ್ಟಾರ್ಟಿಂಗು ನೀವು ನೋಡಿರ್ತೀರ, ಸ್ಟಾರ್ಟಿಂಗು ತೋರಿಸಿದೆ ಎಷ್ಟು ಅಗಲ ಓಪನ್ ಆಗಿತ್ತು ಅಂತ. ಈ ಥರ ಗಾಡಿಗಳು ಯಾರನ್ನ ಇಟ್ಟಿರೋರು ಸರಿಯಾಗಿರೋ ಜಾಕ್ ಮಡಗಬೇಕು. ಶೋರೂಮ್ದೆಲ್ಲ ಮಡಿಕೊಂಡ್ರೆ ನಿಮಗೆ ಏನೂ ಪ್ರಯೋಜನ ಇರಲ್ಲ. ನನ್ನ ಹತ್ರ ಶೋರೂಮ್ದಿಲ್ಲ, ಒಂದು 5 ಟನ್ದು ಐತೆ ಜಾಕು. ನಾನು ಹಾಕಿದ ಲೋಡ್ಗೆ ಇದು ಪಂಚರ್ ಆಗಿದ್ದು ನೋಡಿ. ಇನ್ನೊಂದು ಮೇಯ್ನ್ ಏನಂದರೆ, ನಮಗೆ ಗಾಡಿ ಪಂಚರ್ ಆದಾಗ ಫುಲ್ ಕುತ್ಕೊಳ್ಳುತ್ತೆ, ಟೈರ್ ದಪ್ಪ ಅಲ್ವಾ, ಹೈಟ್ ಇರುತ್ತೆ ಗಾಡಿ. ಏರ್ ಇಳ್ದೋದಾಗ ಗಾಡಿ ಫುಲ್ ಕುತ್ಕೊತದೆ. ಅವಾಗ ಒಂದು ಜಾಕ್ ಹಾಕಕ್ಕೆ ಜಾಗ ಸಿಗಲ್ಲ, ಎಲ್ಲೂ ಫುಲ್ಲು ಗಾಡಿ ಕುಂತ್ಕೊಂಡ್ಬಿಟ್ಟಿರ್ತದಲ್ಲ.
ನಾನು ಲೋಡ್ ಮಾಡಿದ ಜಾಗದಲ್ಲೇ ಪಂಚರ್ ಆಗಿದ್ದಿದ್ದು. ಅಲ್ಲಿ ಬಂದು ಅದು ಗಾಡಿಗಳ ಗ್ಯಾರೇಜು ಇತ್ತು ಪಕ್ಕದಲ್ಲೇ, TT ಗ್ಯಾರೇಜ್ದು. ಅಲ್ಲಿ ದೊಡ್ಡ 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 ಇಂಜಿನ್ಗಳು ಎತ್ತಕ್ಕೆ ಜಾಕ್ಗಳು ಮಡಿಕೊಂಡ್ರು. ಅದನ್ನು ತಗೊಂಬಂದ್ರು ಎದೊಳ್ತಾ ಇಲ್ಲ, ಅಷ್ಟು ಟನ್ನೇಜ್ ಹಾಕಿದ್ದಿದ್ದು. ಗಾಡಿ ಕುಂತ್ಕೊಂಡ್ಬಿಟ್ಟಿತ್ತು. ಇನ್ನೊಂದು ಆ ಕೆಳಗಡೆ ಕಬ್ಬಣದ ರ್ಯಾಕ್ ಅಂತ ಹೇಳಿದ್ನಲ್ಲ, ಅದು ಕೆಳಗಡೆ ಸಿಕ್ಕಾಕೊಂಡ್ಬಿಟ್ಟಿತ್ತು. ಅಂದರೆ ಅದು ಫುಲ್ಲು ಫ್ಲ್ಯಾಟಾಗಿತ್ತು, ಅದ್ರ ಮೇಲೆ ಹಚ್ಕೊಂಡು ಹೋದೆ, ಎಡ್ಜಿಂಗಲ್ಲಿ ಕುಯ್ದುಬಿಡ್ತು. ಆ ಕಬ್ಬಣದ ಇದ್ದಿದ್ಕೋ ಅದಕ್ಕೂ ಜಾಕ್ ಹಾಕಕ್ಕೆ ಆಗ್ತಾ ಇಲ್ಲ, ಒಂದೊಂದು ಹಿಂಸೆ ಅಲ್ಲ. ಅದಕ್ಕೆ ಅಟ್ಲೀಸ್ಟ್ ಒಂದು ಬಡ ದೋಸ್ತಿದ್ರೆ ಒಂದು 10 ಟನ್ದಾದರೂ ನೀವು ಜಾಕ್ ಮಡಿಕೊಳ್ಳೇಬೇಕು. ಈ ಜಾಕ್ ನನ್ನ ಹತ್ರ ಇಲ್ಲೈತೆ ನೋಡಿ, ಚಿಕ್ಕದು ಕೆಳಗಡೆ, ಅದರಲ್ಲಂತೂ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಒಳ್ಳೆ ಜಾಕ್ ಮಡಿಕೊಳ್ಳಿ. ನನಗಂತೂ ಈ ಟೈರು ಹೆಂಗೆ ಬೇಕೋ ಹಂಗೆ ಹೊಡಿತಾ ಇದೆ ಗಾಡಿನ, ಏನು ಕಲ್ಲು ಮುಳ್ಳು ಏನು. ಇವಾಗ ಟೈರ್ ಬೆಲೆ ಏನು ಅಂತ ನನಗೆ ಗೊತ್ತಾಯಿತು. ಇನ್ಮೇಲೆ ಸಣ್ಣ ಕಲ್ಲು ಸಿಕ್ಕಿದ್ರು ಸೈಡ್ಗೆ ಎಳಿತೀನಿ ಗಾಡಿನ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅಷ್ಟು ಅನುಭವ ಆಗೋಯ್ತು. ಒಂದು ಟೈರು ಸುಮ್ಮನೆ ಎಲ್ಲ ಹೊಟ್ಟೆ ಎಲ್ಲ ಉರ್ದೋಯ್ತಾಯ್ತು. ಇವಾಗ ಇವ್ರು ಹೇಳಿದ್ರು, ನೀವು ಫ್ರಂಟ್ಗೆ ಹಾಕೊಂಡು ಆರಾಮಾಗಿ ಓಡಿಸ್ಕೊಳ್ಳಿ, ಬ್ಯಾಕಿಗೆ ಹಾಕೊಳಕ್ ಹೋಗ್ಬೇಡಿ, ಇದು ರೇಡಿಯಲ್ ಟೈರ್ ಅಲ್ವಾ, ಜಾಸ್ತಿ ಆಕ್ಷನ್ ಆಗುತ್ತೆ ಅಂತಂದರು. ನಾನು ರೆಡಿ ಮಾಡೋದಾಗ ಏನು ಹೇಳಿರಲಿಲ್ಲ, ಎಲ್ಲಿಗೆ ಹಾಕೊಂಡು ಓಡಿಸ್ತೀನಿ ಅಂತ. ಸ್ಟೆಪ್ನಿಗೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಅದನ್ನು ಏನಾದರೂ ಆದರೆ ಹೇಳ್ತೀನಿ. ಟ್ಯೂಬು ಯಾವ್ದು ಹಾಕಿದ್ರೋ ಏನೋ, ಥಿಕ್ನೆಸ್ ಇತ್ತ, ಹಳೇದ ಹೊಸದ ಒಂದು ಗೊತ್ತಿಲ್ಲ. ಏಕೆಂದರೆ ಅಲ್ಲಿ ಹೋಗಿದ ತಕ್ಷಣ ಕೆಲಸ ಆಗಿದ್ದಿದ್ರೆ ಗೊತ್ತಾಗೋದು. ಬೆಳಗ್ಗೆ ಬಿಟ್ಟಿದ್ದಕ್ಕೆ ಇವಾಗ 3 ಗಂಟೆ, ಮಧ್ಯಾಹ್ನ 3 ಗಂಟೆಗೆ ರೆಡಿ ಮಾಡವ್ರೆ. ಇವಾಗ ಆ ಟೈರ್ನ ತೋರಿಸ್ತೀನಿ ಹೆಂಗಿತ್ತು ಹೆಂಗಾಗಿದೆ ಅಂತ. ಸ್ನೇಹಿತರೆ, ಒಂದು ಬಾಡಿಗೆ ಬಂತು, ಗಾಡಿ ಲೋಡ್ಗೆ ಹಾಕಿದ್ದೀನಿ, ಲೋಡ್ ಆತೈತೆ. ತೋರಿಸ್ತೀನಿ ನಾನು ನಿಮಗೆ, ಟೈರ್ ತೋರಿಸ್ತೀನ್ವಲ್ಲ. ಇದು ಎಷ್ಟು ದಿವಸ ಬರುತ್ತೋ ಗೊತ್ತಿಲ್ಲ, ಬಾಳಿಕೆ ಬರುತ್ತಾ ಇಲ್ವಾ ಕಮೆಂಟ್ ಮಾಡಿ ಹೇಳಿ. ಯಾರಾದರೂ ಈ ಥರ ಹಾಕ್ಸಿದ್ರಾ, ಬಂದಿದೆಯಾ ಅಂತ ತೋರಿಸ್ತೀನಿ. ಮುಂಚೆ ಹೆಂಗಿತ್ತು, ಇವಾಗ ಫುಲ್ಲು 80 ಏರ್ ಹಿಡ್ದೈತೆ ನೋಡಿ. ಇದು ಏನು ಹಾಕೊಂಡ್ಸೋರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೂ ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲಿ ಕಾಣಿಸ್ತೈತಲ್ಲ ಸ್ವಲ್ಪ ಕ್ರಾಕು, ಈ ಥರ ಕಾಣಿಸ್ತೈತೆ. ಏನು ಕ್ಲಾರಿಟಿಯಾಗಿ ಕಾಣಿಸ್ತೈತೆ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಫುಲ್ ಸೀಲಾಗೈತೆ ನೋಡಿ. ಈ ಕ್ರಾಕು ಇಲ್ಲೆಲ್ಲ ಮೇಲ್ಗಡೆ ಏನೋ ಅಂಟಿಸ್ಬಿಟ್ಟವ್ರೆ. ನಾನು ಏನು ಅಂತ ಕೇಳಿದೆ ಹಂಗೂ ಅವರು ಹೇಳಲಿಲ್ಲ ನೋಡಿ. ಫುಲ್ಲು ಏರ್ ಹೊಡೆದೈತೆ. ಸ್ನೇಹಿತರೆ, ನಾನು ಕೊಟ್ಟಿದ್ದು ಟೋಟಲ್ಲು 1650. ಟೈರ್ ರೆಡಿ ಮಾಡೋಕ್ಕೆ 1000, ಟ್ಯೂಬ್ಗೆ 650 ರೂಪಾಯಿ ಕೊಟ್ಟಿದ್ದು. ಮುಂಚೆ ಯಾರೋ ಇದೇ ಥರ ಆಗಿತ್ತಂತೆ, ಸೇಮ್ ಹೊಸ ಗಾಡಿ ಹಾಕ್ಸ್ಕೊಂಡು ಹೋದ್ರಂತೆ, ಇನ್ನೂ ಓಡ್ತೈತೆ ಅಂತ ಹೇಳಿದ್ರು. ಅದೇನೋ ನಿಜನೋ ಸುಳ್ಳೋ ಗೊತ್ತಿಲ್ಲ. ಸ್ನೇಹಿತರೆ, ಬಾಳಿಕೆ ಬರುತ್ತಾ ಏನು ಅಂತ ಕಮೆಂಟ್ ಮಾಡಿ. ಧನ್ಯವಾದ.